ಯಾಕದಪ್ಪ?
ಹದಿನೆಂಟು ರೇಟು, ಹದಿನೆಂಟಕ್ಕೆ ಒಂದೂವರೆ ಲೆಸ್ಸು ಬೇಟ್. ನೂರ ಐವತ್ತು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತು ರೂಪಾಯಿ, ಇನ್ನೂರ ನಲ್ವತ್ತು ರೂಪಾಯಿ ಕ್ಯಾಶ್ ಬರಪ್ಪ.
ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಇನ್ನೂರು, ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು, ಯಾರು ಬರಲ್ಲ ಅಂದ್ರೆ ಸೀನಪ್ಪ ಬರು.
ಮೂವತ್ತು ರೇಟ್, ಮೂವತ್ತು ರೇಟ್ ಬೇಟ್. ಮೂವತ್ತು, ಮೂವತ್ತಕ್ಕೆ ಎರಡು ಲೆಸ್ಸು ಬೇಟ್.
ನೂರಿಪ್ಪತ್ತು,
ಎನ್ ಎಸ್ ಬಾರ ಮರ. ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲ್ವತ್ತು, ನೂರ ನಲ್ವತ್ತೈದು, ನೂರ ನಲ್ವತ್ತೈದು ರೂಪಾಯಿ, ನೂರ ನಲ್ವತ್ತೈದು, ನೂರ ಐವತ್ತು, ನೂರ ಐವತ್ತು ರೂಪಾಯಿ, ನೂರ ಐವತ್ತು, ನೂರ ಐವತ್ತು ರೂಪಾಯಿ ಎನ್ ಎಸ್. ಹದಿನಾರು, ಹದಿನಾರಕ್ಕೆ ಒಂದು ಲೆಸ್ಸು ಬೇಟ್.
ಬರ್ಲಂಗೆ.
ಇನ್ನೂರ ಇಪ್ಪತ್ತು,
ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತೈದು, ಇನ್ನೂರ ನಲ್ವತ್ತೈದು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ ಎಸ್.
ಅಣ್ಣ, ಬರೀತಿದೀಯ ಬೇಡ.
ಇಪ್ಪತ್ತ ನಾಲ್ಕು ರೇಟು. ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತೈದು, ಇನ್ನೂರ ನಲ್ವತ್ತು ರೂಪಾಯಿ, ಇನ್ನೂರ ನಲ್ವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು ರೂಪಾಯಿ, ಇನ್ನೂರ ಐವತ್ತೈದು ರೂಪಾಯಿ ಸೀನಪ್ಪ. ಇಪ್ಪತ್ತೆರಡಕ್ಕೆ ಎರಡು ಲೆಸ್ಸು. ಇನ್ನೂರು ರೂಪಾಯಿ, ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ ಎಸ್. ವರೆಗೆ ಒಂದೂವರೆ ಲೆಸ್ಸು ಬೇಟ್. ನೂರು, ನೂರ ಐದು, ನೂರ ಐದು ರೂಪಾಯಿ, ನೂರ ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲ್ವತ್ತು, ನೂರ ನಲ್ವತ್ತೈದು, ನೂರ ನಲ್ವತ್ತೈದು ರೂಪಾಯಿ. ಚೆನ್ನಾಯ್ತು ಕಣಪ್ಪ. ನೂರ ನಲ್ವತ್ತೈದು, ನೂರ ಐವತ್ತು ರೂಪಾಯಿ ಮಾಡಪ್ಪ. ಸುರೇಶ್ ಮುಂಚೆ ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ ಎಸ್. ಆರು ಲೆಸ್ಸು ಬೇಟ್. ಎಂಬತ್ತಾರಕ್ಕೆ ಆರು ಲೆಸ್ಸು. ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಇನ್ನೂರ ತೊಂಬತ್ತೈದು ರೂಪಾಯಿ, ಮುನ್ನೂರು ರೂಪಾಯಿ, ಮುನ್ನೂರ ಐದು ರೂಪಾಯಿ, ಮುನ್ನೂರ ಹತ್ತು ರೂಪಾಯಿ, ಮುನ್ನೂರ ಹದಿನೈದು ರೂಪಾಯಿ, ಮುನ್ನೂರ ಹದಿನೈದು ರೂಪಾಯಿ, ಮುನ್ನೂರ ಹದಿನೈದು ರೂಪಾಯಿ ಎ ಪಿ. ಐವತ್ತು,
ಅದಕ್ಕೋಸ್ಕರ
ಫುಲ್ ಬರುತ್ತೆ ಅಂತ ನೋಡ್ಕೊಳಪ್ಪ.
ಎಂಬತ್ತೆರಡು
ಸೀಡ್ಸು ಐನೂರು ಮುನ್ನೂರು ತನಕ.
ಐದು ಬೇಟ್. ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು ರೂಪಾಯಿ, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು ರೂಪಾಯಿ ಎಸ್ ಎಂ ಎಸ್.
ಹಾಂ.
ನೂರ ಐವತ್ತು, ನೂರ ಐವತ್ತು ರೂಪಾಯಿ, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಂಬತ್ತು, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತು ರೂಪಾಯಿ ಎಸ್.
ಐನೂರು ಕೊಟ್ಟೀನಿ. ಸರಿ ಸರ್.